ಬೆಳಗಾವಿ: ಸಿದ್ದರಾಮಯ್ಯ ಮಂಡಿಸಿದ್ದು ಪಾಕಿಸ್ತಾನ ಬಜೆಟ್: ಸಂಜಯ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿದ್ದು ಪಾಕಿಸ್ತಾನ ಬಜೆಟ್. ಈಗಲೂ ಕಾಲ ಮಿಂಚಿಲ್ಲ, ಅವರು ಅಲ್ಲಿಗೇ ಹೋಗಲಿ ಎಂದು ಮಾಜಿ ಶಾಸಕ ಸಂಜಯ್ ಪಾಟೀಲ್ ವಾಗ್ದಾಳಿ ನಡೆಸಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ರಾಜ್ಯದಲ್ಲಿರುವ ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗುತ್ತಿಲ್ಲ. ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದರೂ ಸರ್ಕಾರ ಮೌನಕ್ಕೆ ಜಾರಿದೆ ಎಂದರು. ವರದಿಗಾರರು Vittal Bhajantri, U K first news, Belagavi.
ವರ್ಷ ಆತು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿನಂತ ಸರ್ಕಾರ ಅಂತ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಮೂವತ್ತಾರು ಸಾವಿರ ಕೋಟಿ ಹಣ ಕಾಂಟ್ರಾಕ್ಟರ್ಗೆ ಕೊಡ್ಬೇಕು, ಆದ್ರೆ ಇನ್ನೂ ಕೊಟ್ಟಿಲ್ಲ. ಆ ಗ್ಯಾರಂಟಿ ಹೆಸರ ಮೇಲೂ ಸರ್ಕಾರ ನಡೀತಾ ಇದೆ, ಆದ್ರೆ ಗ್ಯಾರಂಟಿನೂ ಸರಿಯಾಗಿ ಜನರಿಗೆ ತಲುಪ್ತಾ ಇಲ್ಲ. ಎಷ್ಟೋ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿದಂತ ಉದಾಹರಣೆ ನಾವು ಕಣ್ಣೆದುರುಗಡೆ ಇದೆ. ಭ್ರಷ್ಟಾಚಾರ, ಅಧಿಕಾರಿಗಳು ಆತ್ಮಹತ್ಯೆ, ಗ್ಯಾರಂಟಿದ ಮೋಸ, ಇದೆಲ್ಲ ಇದ್ರೂನು ಸಿದ್ದರಾಮಯ್ಯ ಅವ್ರಿಗೇನು ಏನು ಫರಕ್ ಬೀಳ್ತಾ ಇಲ್ಲ. ಆದ್ರೆ ಈಗಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಯಾವುದು ಸರ್ಕಾರ ಎಲ್ಲ ಜಾತಿ ಸಮಾಜ ಎಲ್ಲರಿಗೂ ಜೊತೆಗೆ ತಗೊಂಡ ಎಲ್ಲರಿಗೂ ವಿಶ್ವಾಸ ಕೊಡುವಂತ, ಎಲ್ಲಾರ್ದು ಒಳ್ಳೆ ಮಾಡುವಂತ ಸರ್ಕಾರ ಅಂದ್ರ ಅದು ನಿಜವಾಗ ಸರ್ಕಾರ ಯೋಜನೆ ಮಾಡುವಂತ, ಶಾಸನ ವ್ಯವಸ್ಥೆ ನಡೆಸುವಂತ ಒಳ್ಳೆ ಸರ್ಕಾರ ಅಂತ ಜನ ಭಾವಿಸ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರ ಒಂದು ಜಾತಿ ಮೇಲೆ ಪ್ರೀತಿ ಮಾಡುವಂತ, ಒಂದೇ ಜಾತಿಗೆಲ್ಲ ಕೊಡುವಂತ ಕೆಲಸ ಮಾಡಿ ಉಳ್ಕಿ ಜಾತಿಯವ್ರಿಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡಿದೆ. ಅದಕ್ಕೆ ಅವ್ರ ವಿರೋಧ ನಾವು ಹೋರಾಟ ಮಾಡ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ. ಬಿಜೆಪಿ ಕಾರ್ಯಕರ್ತರ ಬೀದಿಗೆ ಇಲ್ದ ಹೋರಾಟ ಮಾಡ್ತಾ ಇದೀವಿ. ಬರುವಂತ ಸಮಯದಲ್ಲಿ ಜನ ಇವ್ರಿಗೆ ಒದ್ದು ಹೊರಗೆ ಹಾಕ್ತಾರು, ಸಾ ಹುಷಾರು ಇರ್ಬೇಕಂತ ನಾ ಸಿದ್ದರಾಮಯ್ಯ ಸರ್ಕಾರ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಬಜೆಟ್ ಕರ್ನಾಟಕ ನಾಡಿನ ಜನರ ಬಜೆಟ್ ಅಲ್ಲ, ಪಾಕಿಸ್ತಾನ ಬಜೆಟ್ ಅಂತ ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಪಾಕಿಸ್ತಾನದಲ್ಲಿ ಇರ್ಬೇಕಾಗಿತ್ತು, ತಪ್ಪು ಕರ್ನಾಟಕದಲ್ಲಿ ಇದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಬೇಕಾದ್ರೆ ಈಗೂ ಶಿಫ್ಟ್ ಆದ್ರೆ ಏನು ತಪ್ಪಿಲ್ಲ, ಹೋಗ್ಬೋದು.